ಮಂಡ್ಯ mysugar ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಎಚ್ ಎಲ್ ನಾಗರಾಜ್ರವರು ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯಾವುದೋ ಒಂದು ಸಭೆಯಲ್ಲಿ ಬಳ್ಳಾರಿ ಆಳುಗಳು ಮಂಡ್ಯ mysugar ಕಂಪನಿಯ ಎರಡು ಕೋಟಿ ಹಣವನ್ನು ಕಬ್ಬು ಕಡಿಯದೆ ಹೊತ್ತಿಕೊಂಡು ಹೋಗಿರ್ತಾರೆ ಎಂದು ಸುಳ್ಳು ಮಾಹಿತಿ ನೀಡಿರುತ್ತಾರೆ. ಇದು ಶುದ್ಧ ಸುಳ್ಳಾಗಿಂದ ಕೂಡಿರುತ್ತದೆ. ಈ ಹಣ ಈಗಾಗಲೇ ಬಳ್ಳಾರಿ ಆಳುಗಳು ಇಂದ ವಸೂಲಾತಿ ಮಾಡಿರುವುದು ಕಂಡುಬಂದಿರುತ್ತದೆ. ಆದರೂ ಸಹ ಇವರು ಕಂಪನಿಗೆ ನಷ್ಟ ಉಂಟು ಮಾಡಲು ಹಿಂದೆ ಇದ್ದ ವ್ಯವಸ್ಥಾಪಕ ನಿರ್ದೇಶಕರಾದ ರವಿಕುಮಾರ್, ಕಬ್ಬು ಅಭಿವೃದ್ಧಿ ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್, ಹಣಕಾಸು ಮುಖ್ಯ ಹಣಕಾಸು ಖಾದರ್ ಪಾಸ ಮತ್ತು ಜನರಲ್ ಮ್ಯಾನೇಜರ್ ಎಚ್ ಎಲ್ ನಾಗರಾಜರವರು ಈ ರೀತಿ ಹಣ ದು ಫ್ಯಾಕ್ಟ್ರಿ ಹಣವನ್ನು ಒಡೆಯಲು, ದುರುಪಯೋಗಪಡಿಸಿಕೊಳ್ಳಲು ಈ ರೀತಿ ಸುಳ್ಳು ಹೇಳಿಕೆಗಳನ್ನು ನೀಡಿರುತ್ತಾರೆ. ಯಾವುದೇ ಬಳ್ಳಾರಿ ಆಳುಗಳು ಹಣವನ್ನು ಎತ್ತುಕೊಂಡು ಹೋಗಿರುವುದಿಲ್ಲ. ಅದು ಈಗಾಗಲೇ ನನ್ನ ಹತ್ರ ಎಲ್ಲ ದಾಖಲೆಗಳನ್ನು ಮಂಡ್ಯ mysugar ಕಂಪನಿಯಿಂದ ಪಡೆದು ಈ ದೂರನ್ನು ಸರ್ಕಾರಕ್ಕೂ ಸಹ ಸಲ್ಲಿಸಿರುತ್ತೇನೆ. ಸರ್ಕಾರಕ್ಕೂ ಸಲ್ಲಿಸಿದ್ದು ಮತ್ತು ಬಳ್ಳಾರಿ ಆಳುಗಳಿಗೆ ಹಣ ನೀಡಿರುವ ನೋಟಿ ಹಣ ನೀಡಿರುವ ಪತ್ರಗಳನ್ನು ಸಹ ಪಡೆದಿರುತ್ತೇನೆ. ಆ ಪತ್ರದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರ ಸಹಿ ಆಗಲಿ, ಮುಖ್ಯ ಕಬ್ಬು ಅಭಿವೃದ್ಧಿಗಳ ಸಹಿ ಆಗಲಿ, ವ್ಯವಸ್ಥಾಪಕ ಇದು ಪ್ರಧಾನ ವ್ಯವಸ್ಥಾಪಕರ ಸಹಿ ಆಗಲಿ, ಯಾವುದೂ ಸಹಿ ಇರುವುದಿಲ್ಲ. ಇದೆಲ್ಲ ಹಣ ಒಡೆಯಕ್ಕೋಸ್ಕರನೇ ಮಂಡ್ಯ mysugar ಕಂಪನಿಯ ಹಿಂದೆ ಇದ್ದಂಥ ವ್ಯವಸ್ಥಾಪಕ ನಿರ್ದೇಶಕರು, ಹಾಲಿ ವ್ಯವಸ್ಥಾಪಕ ನಿರ್ದೇಶಕರು, ಕಬ್ಬು ಅಭಿವೃದ್ಧಿ ಅಧಿಕಾರಿ, ಮುಖ್ಯ ಹಣಕಾಸು ಅಭಿ ಅಧಿಕಾರಿಯಾದ ಖಾದರ್ ಪಾಸರವರು ಖಾದರ್ ಪಾಸರವರು ಈ ಹಿಂದೆ ಮಾನಸ ಗಂಗೋತ್ರಿಯಲ್ಲಿ ಇನ್ನೂರೈವತ್ತು ಕೋಟಿ ರೂಪಾಯಿ ಹಣ ಫ್ರಾಡ್ ಮಾಡಿರ್ತಾರೆ. ಹಣ ಫ್ರಾಡ್ ಮಾಡಿದರೂ ಸಹ ಅವ್ರನ್ನ ಈ ಶುಗರ್ ಫ್ಯಾಕ್ಟ್ರಿಯ ಮುಖ್ಯ ಹಣಕಾಸು ಅಧಿಕಾರಿಯಾಗಿ ನೇಮಿಸಿ ಈ ಹಣ ದುರುಪಯೋಗ ಪಡಿಸಿಕೊಳ್ಳಲು ಇವರು ಒಬ್ಬ ಸಹ ಕಾರಣಕರ್ತರಾಗಿರ್ತಾರೆ. ಇದರ ಬಗ್ಗೆ ಈಗಾಗಲೇ ಸರ್ಕಾರಕ್ಕೆ ಸುಮಾರು ಪತ್ರಗಳನ್ನು, ದೂರುಗಳನ್ನು ಸಲ್ಲಿಸಿದ್ದು ದೂರುಗಳು ಸಲ್ಲಿಸಿದ್ದು ದೂರುಗಳಲ್ಲಿ ಈ ಕ್ರಮ ವಹಿಸುವಂತೆ ಕ್ರಮ ವಹಿಸುವಂತೆ ಸಹ ನನಗೆ ಪತ್ರ ತಲುಪಿರ್ತವೆ. ಆದರೂ ಸಹ ಇಲ್ಲಿವರೆಗೆ ವ್ಯವಸ್ಥಾಪಕ ನಿರ್ದೇಶಕರಾಗಲಿ ಯಾವುದೇ ಅಧಿಕಾರಿಗಳ ಮೇಲೆ ಕ್ರಮ ವಹಿಸಿರುವುದಿಲ್ಲ. ಕಬ್ಬು ಅಭಿವೃದ್ಧಿ ಮುಖ್ಯ ಕಬ್ಬು ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್ ಅವರು ಆಳುಗಳಿಗೆ ಹಣ ಕೊಟ್ಟು ಮತ್ತೆ ಅವರಿಂದ ಡ್ರಾ ಮಾಡಿಸಿಕೊಂಡಿರುವುದು ಕಂಡುಬಂದಿರುತ್ತದೆ. ಈ ಹಣ ಯಾವುದೇ ಕಾರಣಕ್ಕೂ ಬಳ್ಳಾರಿ ಆಳುಗಳಾಗಲಿ ಬೇರೆ ಯಾರೇ ಕಾರ್ಮಿಕರು ಹಣವನ್ನು ದುರುಪಯೋಗಪಡಿಸಿಕೊಂಡಿರುವುದಿಲ್ಲ. ಆದರೆ ಈ ರೀತಿ ಸುಳ್ಳುಗಳನ್ನು ಹೇಳಿ ಕಂಪನಿಗೆ ನಷ್ಟವನ್ನು ಉಂಟು ಮಾಡಿರುತ್ತಾರೆ. ಆದ್ದರಿಂದ ಸ ಈಗ ಮಂಡ್ಯ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿಯವರು ಹಾಗೂ ಹಾಲಿ ಎಮ್ ಎಲ್ ಎ ರವಿಕುಮಾರ್ ಅವರು ಇಂಥ ಅಧಿಕ ಭ್ರಷ್ಟಾಧಿಕಾರಿಗಳನ್ನು ವಿರುದ್ಧ ಕ್ರಮ ವಹಿಸುವಂತೆ, ತನಿಖೆಗೆ ಉನ್ನತ ಅಧಿಕಾರಿಗಳನ್ನು ನೇಮಿಸಿ ಅವರ ವಿರುದ್ಧ ಕ್ರಮ ವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಸರ್ಕಾರಕ್ಕೆ ಸಲ್ಲಿಸಿರುವ ದೂರುಗಳ ಪ್ರತಿಗಳು ಸಹ ನನ್ನ ಹತ್ರ ಈಗಾಗಲೇ ಇವೆ. ಇವುಗಳನ್ನು ಈ ಕೂಡಲೇ ಮತ್ತು ಹಿಂದೆ ಇದ್ದ ವ್ಯವಸ್ಥಾಪ ಅಧ್ಯಕ್ಷರಾದ ನಾಗರಾಜಪ್ಪರವರ ವಿರುದ್ಧ ನೂರ ಇಪ್ಪತ್ತೊಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಹಣವನ್ನು ವಸೂಲಾತಿ ಮಾಡುವಂತೆ ಕಾರ್ಯದರ್ಶಿಯವರು ಸಹ ಆದೇಶ ಮಾಡಿರುತ್ತಾರೆ. ಆದೇಶದ ಪ್ರಕಾರ ಇವರು ಯಾವುದೇ ಹಣವನ್ನು ವಸೂಲಾತಿ ಮಾಡದೆ ಆದೇಶವನ್ನು ಮೂಲೆಗೆ ಬದಿಗಿಟ್ಟು ಈ ರೀತಿ ಕಂಪನಿಗೆ ನಷ್ಟ ಉಂಟು ಮಾಡಿರುತ್ತಾರೆ. ಆದ್ದರಿಂದ ಖರ್ಚು ಮೇಲ್ಕ ನಾ ಈಗ ಹೇಳಿರುವಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ಉನ್ನತ ಅಧಿಕಾರಿಗಳನ್ನು ನೇಮಿಸಿ ಇವರಿಂದಲೇ ನಷ್ಟ ಉಂಟಾಗಿರುವ ಹಣವನ್ನು ವಸೂಲಾತಿ ಮಾಡಬೇಕು ಅಷ್ಟೇ. ಆದ್ದರಿಂದ ಈ ದಯ ದಯಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಉನ್ನತವ ಸಕ್ಕರೆ ಅಂಶ ಇರುವಂಥ ಕಬ್ಬನ್ನು ಮಂಡ್ಯ ಮೈ ಕೆ ಎಮ್ ದೊಡ್ಡಿ ಶುಗರ್ ಫ್ಯಾಕ್ಟ್ರಿಗೆ ಸಾಗಿಸಿ ಕಳಪೆ ಕಬ್ಬನ್ನು ಮಂಡ್ಯ mysugar ಸಬ್ಬಿಗೆ ಕಂಪನಿಗೆ ಸಾಗಿಸಿರುತ್ತಾರೆ. ಇದು ಕಮಿಷನ್ಗೋಸ್ಕರನೇ ಮಾಡಿರೋ ಮಾಡಿರುವಂಥ ಕೆಲಸ ಆಗಿರುತ್ತದೆ. ಅದರಿಂದ ದಯಮಾಡಿ ಇದೆಲ್ಲ ಪರಿಶೀಲಿಸಿ ನಷ್ಟವನ್ನು ಮೇಲ್ಕಂಡ ಅಧಿಕ ಇದು ಈಗ ಹೇಳಿರುವಂಥ ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳಿಂದ ವಸೂಲಾತಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ.